ಎಲ್ರಿಗೂ ನಮಸ್ಕಾರ. ಇದು ಒಂದು ಹೊಸ ಕಸ್ಟಮರ್ ಕೊಟ್ಟಿರುವಂಥ ಬ್ಲೌಸು, ಟ್ರಯಲ್ ಬ್ಲೌಸ್ ಅಂತಲೇ ಹೇಳ್ಬೋದು. ಏನು ಈ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಹೊಸ ಹೊಸ ಕಸ್ಟಮರ್ ಬಂದಾಗ ಅವ್ರ ಬ್ಲೌಸ್ನ ಸರಿಯಾಗಿ ನಾವು ಸ್ಟಿಚ್ ಮಾಡಿಕೊಡೋದು ತುಂಬ ಇಂಪಾರ್ಟೆಂಟು. ಅವ್ರಿಗೆ ಗೊತ್ತಾಗಿ ಇನ್ನೊಬ್ರಿಗೂ ಸಹ ಹೇಳ್ತಾರೆ ನಾವು ಸರಿಯಾಗಿ ಸ್ಟಿಚ್ ಮಾಡಿಕೊಟ್ರೆ. ನಾನಿಲ್ಲಿ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದಕ್ಕೆ ಫೋರ್ ಫೋಲ್ಡಿಂಗಲ್ಲಿ ಬಟ್ಟೆನ ಫೋ ಇದು ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಸ್ಲೀವ್ದು ಲೆಂತ್ ಎಷ್ಟಿದೆ ಅಂತ ನೋಡೋಣ. ಸ್ಲೀವ್ ಲೆಂತ್ ಬಂದುಬಿಟ್ಟು ಇಲ್ಲಿ ಆರೂವರೆಗೆ ಇನ್ನೊಂದು ಪಾಯಿಂಟಷ್ಟು, ಒಂದು ಪಾಯಿಂಟ್ ಕಡಿಮೆ ಇದೆ. ಆದರೆ ನನಗೆ ಅವರು ರೆಡಿ ಒಂಬತ್ತು ಇಂಚ್ ಬರೋ ಥರ ನಮಗೆ ಸ್ಲೀವ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಒಂದು ಒಂಬತ್ತು ಇಂಚು ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ಅನ್ನೋ ಥರ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಇಂಚನ್ನ ಬಿಟ್ಬಿಟ್ಟು ಹತ್ತು ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಈ ಕಡೆ ಈ ಕಡೆಯೂ ಸಹ ನಾನಿಲ್ಲಿ ಹತ್ತು ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹತ್ತು ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಟ್ರೈಟ್ ಲೈನ್ನ ಈ ರೀತಿ ರೆಡಿ ಮಾಡ್ಕೊಬೇಕು. ಈ ಥರ ಸ್ಟ್ರೈಟ್ ಲೈನ್ನ ಎಳ್ಕೊಂಡಿದ್ದಾದಮೇಲೆ ನಾವೇನು ಸ್ಲೀವ್ಸ್ಗೆ ಡೌನಿಂಗ್ ಕೊಡಬೇಕಲ್ವ, ಈ ಸಾಮಾನ್ಯವಾಗಿ ಇಷ್ಟು ಅಳತೆ ಸ್ಲೀವ್ಗೆ ನಾವು ಹತ್ತು ಇಂಚ್ ಸಾರಿ ಮೂರು ಇಂಚಷ್ಟು ನಾವು ಡೌನಿಂಗ್ನ ಕೊಡ್ಬೋದು. ಈ ಇಷ್ಟು ಬ ಲೆಂತ್ ಇರೋಂಥ ಸ್ಲೀವ್ಗೆ ನಾವು ಹತ್ತು ಮೂರು ಇಂಚಷ್ಟು ಆರಾಮಾಗಿ ಡೌನಿಂಗ್ನ ಕೊಡ್ಬೋದು. ಮತ್ತು ಇದು ಸ್ಲೀವ್ಸ್ದು ವಿಡ್ತು ಏನು ಕಂಕ್ಳ ಭಾಗ ಬರುತ್ತಲ್ಲ ಅದು ಏಳು ಬ ಎಂಟಿದೆ, ಸಾರಿ ಎಂಟಿದೆ. ಎಂಟಿಗೆ ಮಾರ್ಕ್ ಹಾಕೋತಾ ಇದ್ದೇನೆ. ಈ ಥರ ಎಂಟಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ನೀಟಾಗಿ ಒಂದು ಸ್ಲೀವ್ ಶೇಪ್ನ ಫ್ರೀ ಹ್ಯಾಂಡಲ್ಲಿ ಈ ಥರ ಸ್ಲೀವ್ ಶೇಪ್ನ ಡ್ರಾ ಮಾಡ್ಕೋತೀನಿ. ಈ ರೀತಿಯಾಗಿ ಚೂರು ಕೈ ಸ್ಕಿಪ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಹಿಂದೆ ಮುಂದೆ ಆಯಿತು, ಸರಿ ಮಾಡಿಕೊಂಡೆ. ಈಗ ಮತ್ತೆ ಸ್ಲೀವ್ಸ್ ರೌಂಡ್ ಎಷ್ಟಿದೆ ಅಂತ ನೋಡೋಣ. ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು ನಾಲ್ಕೂವರೆ ಇದೆ. ನಾಲ್ಕೂವರೆಗೂ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು ಸಹ ಈ ಥರ ಸ್ಲೀವ್ ಶೇಪ್ ಏನಿದೆ ಅದನ್ನು ಈ ಥರ ಲೈನ್ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಸ್ಲೀವ್ ಶೇಪು. ಇದು ಇನ್ನು ಫ್ರಂಟ್ ಶೇಪ್, ಇದು ಫ್ರಂಟ್ ಶೇಪ್ನ ಈ ರೀತಿಯಾಗಿ ತೆಗೆಯುವಂಥದ್ದು. ಸಾಮಾನ್ಯವಾಗಿ ನಾನು ಏನು ಫ್ರಂಟ್ ಶೇಪ್ನ ಕಟ್ ಮಾಡೋದಿಲ್ಲ, ಏನು ಸ್ಲೀವ್ಸ್ ಎಲ್ಲ ರೆಡಿ ಆದಮೇಲೆ ನಾನು ಕಟ್ ಮಾಡ್ಕೋತೀನಿ. ಯಾಕೆಂದರೆ ಈಗ ಮುಂಚೆನೇ ಕಟ್ ಮಾಡಿಬಿಟ್ರೆ ಎರಡೂ ಒಂದೇ ಕಡೆಗೆ ಸ್ಟಿಚ್ ಮಾಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಫ್ರಂಟ್ ಶೇಪ್ನ ತೆಗೆಯೋದಿಲ್ಲ. ಮತ್ತು ಈ ಕಡೆ ಏನಿದೆ ಈ ಕಡೆ ಬಟ್ಟೆ ಶಾರ್ಟೇಜ್ ಬರುತ್ತೆ, ಅದಕ್ಕೆ ಬಟ್ಟೆನ ನಾನು ಅಟ್ಯಾಚ್ ಮಾಡ್ಕೋತೀನಿ. ಈಗ ಏನು ನಾವು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅಷ್ಟನ್ನು ನೀಟಾಗಿ ಇಲ್ಲಿ ಕಟ್ ಮಾಡಿ ತೆಗೆದಿಟ್ಕೊಳ್ಳೋಣ. ಈ ರೀತಿ ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಮಾರ್ಕಿಂಗಿಗೆ ಸರಿಯಾಗಿ ಕಟ್ ಮಾಡ್ಕೊಬೇಕು. ಮತ್ತು ಇಲ್ಲಿ ಸೆಂಟರ್ಗೆ ಒಂದು ನಾಚನ್ನ ಹಾಕ್ಕೋತಾ ಇದ್ದೀನಿ, ಸೆಂಟರ್ ಯಾವುದು ಅಂತ ಗೊತ್ತಾಗಲಿ ಅಂತ. ಮತ್ತು ನಮಗೆ ಎಲ್ಲಿ ಸ್ಲೀವ್ಸ್ ಬಿಡ್ತಿದೆಯಲ್ವ ಅಲ್ಲಿಗೂ ಒಂದು ಮಾರ್ಕ್ ಹಾಕ್ಕೋತೀನಿ, ನಾವೇನು ಸೈಡ್ ಫಿಟ್ಟಿಂಗ್ ಮಾಡುವಾಗ ಈಸಿ ಆಗಲಿ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಇಷ್ಟು ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಇವಾಗ ಏನು ಬ್ಯಾಕ್ ಪಾರ್ಟ್ ಕಟ್ಟಿಂಗ್ನ ನೋಡೋಣ. ಸ್ಲೀವ್ ಬಾಡಿ ಕಟ್ಟಿಂಗ್ನ ಈ ಥರ ಬಾಡಿ ಕಟ್ಟಿಂಗ್ ಮಾಡೋದಕ್ಕೆ ಇಲ್ಲಿ ನಾನು ಎರಡು ಫೋಲ್ಡಲ್ಲಿ ಬಟ್ಟೆನ ಮಡಚಿ ಇಟ್ಕೋತಾ ಇದ್ದೀನಿ. ಇದು ಓಪನ್ ಸೈಡ್ ಇದೆ, ಈ ಕಡೆ ಕ್ಲೋಸ್ ಇದೆ. ಈಗ ಎರಡು ಫೋಲ್ಡಲ್ಲಿ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ಮೇಲೆ ಮೊದಲಿಗೆ ನಾವು ಬ್ಲೌಸ್ದು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಬೇಕಾಗುತ್ತೆ. ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ನೋಡೋಣ. ಈಗ ಈ ಥರ ಬ್ಲೌಸ್ ಏನು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಆ ಬ್ಲೌಸ್ನ ಬ್ಯಾಕ್ ಸೈಡಲ್ಲಿ ಈ ಥರ ಇಟ್ಕೊಂಡು ಈ ರೀತಿಯಾಗಿ ಅಳತೆ ಮಾಡಬೇಕು. ಏನು ನಾವು ಅಳತೆ ಬ್ಲೌಸ್ನ ಯಾವ ರೀತಿ ಮೆಷರ್ ಮಾಡಬೇಕು ಅನ್ನೋದನ್ನು ನಾನು ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡಿ. ಇಲ್ಲಿ ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು ಹದಿಮೂರು ಮುಕ್ಕಾಲಿದೆ. ನಾವು ಬ್ಯಾಕಲ್ಲಿ ಯಾವಾಗಲೂ ಒಂದು ಇಂಚ್ ಏನು ರೆಡಿ ಬ್ಲೌಸ್ ಇರುತ್ತೆ ಅದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾನ ತೊಗೊಬೇಕಾಗುತ್ತೆ. ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚು ಎಕ್ಸ್ಟ್ರಾನ ತೊಗೊಬೇಕು. ಅದಕ್ಕೋಸ್ಕರ ಈಗ ನಾನು ಹದಿನಾಲ್ಕು ಮುಕ್ಕಾಲಿಗೆ ಈ ರೀತಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಈ ಥರ ಹದಿನಾಲ್ಕು ಮುಕ್ಕಾಲಿಗೆ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಆ ಮಾರ್ಕ್ ಇದೇನು ಮಾರ್ಕ್ಗಳನ್ನ ಈ ಥರ ಒಂದು ಲೈನ್ ಹಾಕ್ಕೊಂಬಿಡೋಣ. ಈ ರೀತಿ ಲೈನ್ ಹಾಕ್ಕೊಂಡಿದ್ದಾದಮೇಲೆ ಈಗ ನೆಕ್ಸ್ಟು ಏನು ಮಾರ್ಕಿಂಗ್ ಬರ್ಗಳು ಬರುತ್ತಲ್ವ ಅದು ನೋಡೋಣ. ಈ ರೀತಿಯಾಗಿ ಶೋಲ್ಡರ್ನ ನಾನಿಲ್ಲಿ ಐದು ಇಂಚನ್ನ ತಗೋತಾ ಇದ್ದೀನಿ. ಶೋಲ್ಡರ್ ಏನು ನೆಕ್ ಬಿಡ್ತು ಮತ್ತು ಶೋಲ್ಡರ್ ಎರಡು ಸೇರಿ ಐದು ಇಂಚನ್ನ ತಗೋತಾ ಇದ್ದೀನಿ. ಆರ್ಮೋಲ್ನ ಬಂದುಬಿಟ್ಟು ಐದೂವರೆಗೆ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಈಗ ಈ ಕಡೆಯಿಂದನೂ ಐದು ಇಂಚಿಗೆ ಮಾರ್ಕ್ನ ಹಾಕ್ಕೋತೀನಿ. ಏನಿಲ್ಲ, ಕ್ರಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಎಕ್ಸ್ಟ್ರಾ ಮಾರ್ಕ್ಗಳನ್ನ ಹಾಕ್ಕೊಳ್ಳೋದು ಅಷ್ಟೇ. ಈಗ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅಷ್ಟು ಡಾಟ್ಸ್ಗಳನ್ನ ಈ ಥರ ಸ್ಕೇಲ್ನಿಂದ ಜೋಡಿಸ್ಕೊಂಡ್ಬಿಡ್ತೀನಿ. ಈ ರೀತಿಯಾಗಿ ಹೀಗೆ ಜೋಡಿಸ್ಕೊಂಡಿದ್ದಾದಮೇಲೆ ಈಗ ಒಂದು ಕಾಲು ಇಂಚಿಗೆ ಏನು ಆರ್ಮೋಲ್ ಶೇಪ್ ತೆಗಿಯೋದಕ್ಕೆ ಒಂದು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಆ ಮಾರ್ಕ್ನ ಮಾಡ್ಕೋತೀನಿ. ಮ ಇದು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಏನು ಆರ್ಮೋಲ್ ಶೇಪ್ ಬರುತ್ತಲ್ವ ಅದನ್ನು ಈ ರೀತಿಯಾಗಿ ಶೇಪ್ನ ಕೊಟ್ಬಿಟ್ಟು ಆರ್ಮೋಲ್ ಶೇಪ್ನ ತೆಗಿಬೇಕು. ಈ ರೀತಿ ನೀವು ಬೇಕಾದರೆ ಫ್ರೆಂಚ್ ಕರ್ವಿಂದನೂ ಆರ್ಮೋಲ್ ಶೇಪ್ನ ಕೊಡ್ಬೋದು. ಈಗೇನು ಬ್ಯಾಕ್ ನೆಕ್ ಬ್ಯಾಕ್ ಡೀಪ್ ಎಷ್ಟಿದೆ ಅದನ್ನು ಮಾರ್ಕ್ ಹಾಕೋತಾ ಇದ್ದೀನಿ. ಎಂಟೂವರೆ ಇದೆ. ಸೊ ಇವ್ರು ಸಾಮಾನ್ಯ ಇವ್ರಿಗೆ ವಯಸ್ಸಾಗಿ ಸ್ವಲ್ಪ ವಯಸ್ಸಾಗಿದೆ, ಅದಕ್ಕೋಸ್ಕರ ಅವ್ರು ಇಷ್ಟೇ ಇಡುವಂಥದ್ದು. ಆಮೇಲೆ ಏನು ನೆಕ್ ನೆಕ್ ಭಾಗ ಏನಿದೆ ಅದನ್ನ ಎರಡು ಕಾಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಏನು ನೆಕ್ ಬಿಡ್ತಿದೆಯಲ್ವ ಅದು ಎರಡು ಕಾಲಿಗೆ ಮಾರ್ಕ್ ಹಾಕೋತೀನಿ. ಈ ರೀತಿ ಎರಡು ಕಾಲಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನೆಕ್ ಡೀಪಲ್ಲಿ ನಾನು ಎರಡೂವರೆಯಷ್ಟು ಬ್ರಾಡ್ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಏಜ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವ್ರು ಇಷ್ಟನ್ನೇ ಹಾಕುವಂಥದ್ದು. ಇವಾಗ ಏನು ಬ್ಯಾಕ್ ಡೀಪ್ ಏನಿದೆ ಅದನ್ನು ಬ್ಯಾಕ್ ಅದನ್ನು ಶೇಪ್ ತೆಗಿಯೋಣ. ಅದಕ್ಕೋಸ್ಕರ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು ಅಷ್ಟನ್ನು ಈ ಥರ ಬಾಕ್ಸಲ್ಲಿ ಬಾಕ್ಸ್ ಶೇಪಲ್ಲಿ ರೆಡಿ ಮಾಡಿಕೊಂಡು ಈ ರೀತಿಯಾಗಿ ಒಂದು ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ.
ಈ ರೀತಿಯಾಗಿ ರೌಂಡ್ ಶೇಪ್ನು ಸಹ ಕೊಟ್ಟಾಯಿತು. ಇದಿಷ್ಟು ಮಾರ್ಕ್ ಆಯಿತು. ಇವಾಗ ಇದು ಚೆಸ್ಟ್ ಎಷ್ಟಿದೆ ಅಂತ ನೋಡೋಣ. ಏನು ಚೆಸ್ಟ್ ಭಾಗ ಎಷ್ಟಿದೆ ಅಂತ ನೋಡೋದಕ್ಕೆ ಅಳತೆ ಬ್ಲೌಸ್ನ ಈ ಥರ ಇಟ್ಕೊಂಡು ಏನು ರಿಂಗ್ ಪಟ್ಟಿ ಇರುತ್ತಲ್ವ, ಆ ಕಡೆಗೆ ನಾವು ಯಾವಾಗಲೂ ಮಾ ಅಳತೆನ ಮಾಡ್ಕೊಬೇಕಾಗತ್ತೆ. ಈ ರೀತಿ ನೀಟಾಗಿ ಇಟ್ಕೊಂಡು ಸ್ವಲ್ಪ ಬ್ಲೌಸ್ನ ಎಳೆದ್ಬಿಟ್ಟು ನಾವು ಯಾವಾಗಲೂ ಅಳತೆ ತೊಗೊಬೇಕು. ರಿಂಗ್ ಪಟ್ಟಿ ಕಡೆನೇ ಯಾವಾಗಲೂ ನಾವು ಅಳತೆನ ತೊಗೊಬೇಕಾಗುತ್ತೆ. ಒಂಬತ್ತು ಕಾಲಿದೆ ಚೆಸ್ಟ್ ಭಾಗ ಅನ್ನೋದು, ಒಂಬತ್ತು ಕಾಲಿದೆ. ಅದಕ್ಕೋಸ್ಕರ ಒಂಬತ್ತು ಕಾಲಿಗೆ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಎರಡು ಇಂಚ್ ಎಕ್ಸ್ಟ್ರಾ ಇದು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಡ್ತಾಯಿದ್ದೀನಿ. ಮತ್ತು ಕೆಳಗಡೆನೂ ಸಹ ನಾನಿಲ್ಲಿ ಹನ್ನೊಂದು ಕಾಲಿಗೆ ಮಾರ್ಕ್ನ ಹಾಕೋತಾ ಇದ್ದೀನಿ. ನೀವು ಕೇಳ್ಬೋದು ಹನ್ನೊಂದು ಕಾಲಿಗೆ ಯಾಕೆ ಮಾರ್ಕ್ ಹಾಕೋತಾ ಇದ್ದೀರಾ ಅಂತ. ಆ್ಯಕ್ಚುಲಿ ಇವ್ರದ್ದು ಚೆಸ್ಟ್ ಬಂದುಬಿಟ್ಟು ಎಂಟು ಸಾರಿ ವೇ ಏನು ಸೊಂಟದ ಸುತ್ತಳತೆ ಬಂದುಬಿಟ್ಟು ಎಂಟು ಕಾಲಿದೆ. ಒಂದು ಇಂಚ್ ಎಕ್ಸ್ಟ್ರಾ ಏನು ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಕೆಳಭಾಗದಲ್ಲಿ ಒಂದು ಇಂಚು ಟಕ್ಸ್ ಹಿಡಿತೀವಲ್ಲ, ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟರೆ ಒಂಬತ್ತು ಕಾಲೇ ಆಗುತ್ತೆ. ಆಮೇಲೆ ಮತ್ತೆ ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನು ಎಲ್ಲ ಸೇರಿ ಹನ್ನೊಂದು ಮತ್ತು ಅದೇನೆ ಹನ್ನೊಂದು ಕಾಲಿಗೆ ಬರುತ್ತೆ. ಅದಕ್ಕೋಸ್ಕರ ನಾನಲ್ಲಿ ಹನ್ನೊಂದು ಕಾಲಿಗೆ ಮಾರ್ಕ್ ಹಾಕ್ಕೊಂಡೆ. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದು ಇಷ್ಟೇ ಬ್ಯಾಕ್ ಪಾರ್ಟು, ಏನು ಇಷ್ಟೇ ಮಾರ್ಕಿಂಗ್ ಬರುವಂಥದ್ದು. ಇವಾಗ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಬ್ಯಾಕ್ ಕಟ್ಟಿಂಗ್ ಅನ್ನೋದು ಮುಗಿಯುತ್ತೆ. ಇಷ್ಟೇ ಬ್ಯಾಕಲ್ಲಿ ಮಾರ್ಕಿಂಗ್ ಬರುವಂಥದ್ದು. ಇದು ಈಗ ಬ್ಯಾಕ್ ಕಟ್ಟಿಂಗ್ ಆಗಿದೆ. ಈ ರೀತಿ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಬಟ್ಟೆನ ಈ ಕಡೆಗೆ ತಿರ್ಸ್ಕೊತಾ ಇದ್ದೀನಿ. ನನ್ನ ಕಡೆಗೆ ಫ್ರಂಟ್ ಪಾರ್ಟ್ನ ಕಟ್ ಮಾಡೋದಕ್ಕೋಸ್ಕರ ಈ ಥರ ಫ್ರಂಟ್ ಪಾರ್ಟ್ನ ಕಟ್ ಮಾಡೋದಕ್ಕೆ ಈ ಥರ ಏನು ಸ್ಕೇಲಿಂದ ಹುಕ್ ಮೇಲ್ಗಡೆಗೆ ಒಂದು ಲೈನ್ ಹಾಕ್ಕೊಂಡೆ. ಅದಾದಮೇಲೆ ಹುಕ್ ಪಟ್ಟಿ ಮತ್ತು ಹೈ ಪಟ್ಟಿಗೆ ಏನು ಲೈನ್ ಹಾಕ್ಕೋತೀವಲ್ಲ ಆ ಕಡೆಗೂ ಈ ಥರ ಲೈನ್ ಹಾಕ್ಕೊಂಡೆ, ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಇವಾಗ ಮತ್ತೆ ನಾವೇನು ಫ್ರೇ ಬ್ಯಾಕಲ್ಲಿ ಮಾರ್ಕ್ ಹಾಕೋದ್ವಲ್ಲ ಅದೇ ಥರ ಶೋಲ್ಡರ್ನ ಐದು ಇಂಚ್ ತೊಗೋತಾ ಇದ್ದೀನಿ. ಮತ್ತು ಫ್ರಂಟ್ ಇದು ಆರ್ಮೋಲ್ ಬಂದುಬಿಟ್ಟು ಐದೂವರೆ ತೊಗೋತಾ ಇದ್ದೀನಿ. ಈಗೇನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅಷ್ಟನ್ನು ಒಂದು ಸ್ಕೇಲಿಂದ ಲೈನ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಏನು ಕಂಕಳ ಭಾಗ ಬರುತ್ತಲ್ವ ಅದನ್ನು ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಈ ರೀತಿಯಾಗಿ. ನೀವು ಕೇಳ್ಬೋದು ಉಪ್ಪು ಏನು ಉಪ್ಪಟ್ಟಿ ಮತ್ತು ಐಪಟ್ಟಿ ಕಡೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡೋದಿಲ್ವ ಅಂತ. ನಾನು ಸಾಮಾನ್ಯವಾಗಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡೋದಿಲ್ಲ. ನಾನು ಈ ಥರ ನನಗೆ ಈ ರೀತಿ ಕಟ್ ಮಾಡೋದು ಕಂಫರ್ಟ್ ಅನಿಸುತ್ತೆ ಮತ್ತು ನನ್ನ ಬ್ಲೌಸ್ಗಳು ಇದೇ ರೀತಿ ಸರಿಯಾಗಿ ಬರುತ್ತೆ. ಈಗ ನಾನು ಮುಕ್ಕಾಲು ಇಂಚಿಗೆ ಮಾರ್ಕ್ನ ಹಾಕೋತಾ ಇದ್ದೀನಿ. ಫ್ರಂಟ್ ಏನು ಆರ್ಮೋಲ್ ಶೇಪ್ ಕೊಡೋದಕ್ಕೋಸ್ಕರ ಈ ರೀತಿ ಮಾರ್ಕ್ನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಏನು ನಾವು ಆರ್ಮೋಲ್ ಲೈನ್ ಡ್ರಾ ಮಾಡಿರ್ತೀವಲ್ಲ ಅದಕ್ಕಿಂತ ಒಂದು ಕಾಲು ಇಂಚ್ ಅನ್ನೋ ಥರ ಒಳಗೆ ತೊಗೊಂಡು ಈ ರೀತಿ ಆರ್ಮೋಲ್ ಶೇಪ್ನ ಡ್ರಾ ಮಾಡ್ಕೊಬೇಕು.
ಈ ರೀತಿ ಯಾವ ಫ್ರಂಟ್ ಶೇಪ್ ಅನ್ನೋದನ್ನ ಇದೇ ರೀತಿ ತೆಗಿಬೇಕು, ಇಲ್ಲಾಂದರೆ ಬ್ಲೌಸು ಇನ್ ಏನು ಒಂದು ರೆಡಿ ಆದಮೇಲೆ ಹಿಂಭಾಗದಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಇದಾದಮೇಲೆ ಸ್ಲೀವ್ಸ್ ಸಾರಿ ಬ್ಲೌಸ್ದ ಲೆಂತ್ ನೋಡೋಣ. ಲೆಂತ್ ನಾವು ಬ್ಯಾಕಲ್ಲಿ ಏನು ತೊಗೊಂಡಿರ್ತೀವಿ ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ನಾವಿಲ್ಲಿ ತೊಗೊಬೇಕಾಗುತ್ತೆ. ಬ್ಯಾಕಲ್ಲಿ ಅದನ್ನ ಏನೋ ಸ್ಲೀವ್ಸ್ ಉದ್ದಕ್ಕಿಂತ ಎರಡು ಇಂಚ್ ಎಕ್ಸ್ಟ್ರಾನ ತೊಗೊಬೇಕು. ಬ್ಯಾಕಲ್ಲಿ ನಾವು ಹದಿನಾಲ್ಕು ಮುಕ್ಕಾಲು ತೊಗೊಂಡಿದ್ವಲ್ಲ, ಫ್ರಂಟಲ್ಲಿ ಹದಿನೈದು ಮುಕ್ಕಾಲನ್ನ ತೊಗೊಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಲೈನಿಂಗ್ ಬ್ಲೌಸ್ ಆಗಿರ್ಬೋದು ಅಥವಾ ಪ್ಲೈನ್ ಬ್ಲೌಸ್ ಆಗಿರ್ಬೋದು, ಫ್ರಂಟಲ್ಲಿ ಬ್ಲೌಸ್ ಉದ್ದಕ್ಕಿಂತ ಎರಡು ಇಂಚ್ ಎಕ್ಸ್ಟ್ರಾ ಅನ್ನೋ ಥರ ನಾವು ಏನು ಅನ್ನೋ ಥರ ಸ್ಟಿಚಿಂಗ್ ಮಾರ್ಜಿನ ತೊಗೊಬೇಕಾಗುತ್ತೆ ಸ್ಲಿ ಬ್ಲೌಸ್ ಲೆಂತಲ್ಲಿ. ಈಗ ಲೆಂತು ಮಾರ್ಕ್ ಹಾಕ್ಕೊಂಡಿದ್ದು ಅದು ಆಗಿದೆ. ಇವಾಗ ಏನು ಫ್ರಂಟ್ ಪಾರ್ಟು ಡೀಪ್ನ ನೋಡೋಣ. ಫ್ರಂಟ್ ಡೀಪ್ನ ಇಲ್ಲಿ ನಾನು ಫ್ರಂಟ್ ಡೀಪಿಗೆ ಆರೂವರೆಗೆ ಆರು ಮಾರ್ಕ್ ಹಾಕೋತಾ ಇದ್ದೀನಿ. ಫ್ರಂಟ್ ಡೀಪ್ ಆರೂವರೆ ಕೊಡ್ತಾಯಿದ್ದೀನಿ. ಮತ್ತು ಸ್ಲೀವ್ ಏನು ನೆಕ್ ವಿಡ್ತ್ ಬಂದುಬಿಟ್ಟು ಎರಡು ಕಾಲಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಬಾಕ್ಸ್ನ ರೆಡಿ ಮಾಡಿಕೊಂಡು ಏನಪ್ಪ ಅಂದರೆ ಫ್ರಂಟ್ ಏನು ಶೇ ಸಾರಿ ಫ್ರಂಟು ಡೀಪ್ ಬರುತ್ತಲ್ವ, ಅದನ್ನು ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಫ್ರಂಟ್ ನೆಕ್ನ ರೆಡಿ ಮಾಡ್ಕೋತೀನಿ ಈ ರೀತಿಯಾಗಿ. ಈಗ ಫ್ರಂಟ್ ನೆಕ್ಕು ರೆಡಿಯಾಗಿದೆ. ಇವಾಗ ಏನು ಕ್ರಾಸ್ ಬೆಲ್ಟ್ ಬರುತ್ತಲ್ಲ, ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕ್ಕೊಳ್ಳೋಣ. ಕ್ರಾಸ್ ಬೆಲ್ಟಿಗೆ ನಾನಿಲ್ಲಿ ಮೂರು ಮುಕ್ಕಾಲು ಸಾರಿ ಹಾಂ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ನ ಹಾಕ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಎರಡು ಮುಕ್ಕಾಲಿಗೆ ಮಾರ್ಕ್ನ ಹಾಕೋತಾ ಹೋಗ್ತೀನಿ. ನೀವು ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅದಕ್ಕಿಂತ ಒಂದು ಹಾಫ್ ಹಾಫ್ ಇಂಚು ಎಕ್ಸ್ಟ್ರಾನ ತೊಗೊಳ್ಳಿ, ಯಾಕೆಂದರೆ ಮೇಲ್ಗಡೆ ಕಾಲು ಇಂಚು ಹೋಗುತ್ತೆ, ಕೆಳಗಡೆ ಕಾಲು ಇಂಚು ಹೋಗುತ್ತಲ್ವ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿ ಮಾರ್ಕ್ನ ಹಾಕ್ಕೊಂಡಿದ್ದಾದಮೇಲೆ ಏನು ಕ್ರಾಸ್ ಬೆಲ್ಟು ಶೇಪ್ನ ಈ ರೀತಿಯಾಗಿ ಕೊಡ್ತಾಯಿದ್ದೀನಿ. ಈಗ ಕ್ರಾಸ್ ಬೆಲ್ಟ್ ಕೂಡ ರೆಡಿಯಾಗಿದೆ. ಇವಾಗ ಫ್ರಂಟ್ ಪಾರ್ಟಲ್ಲಿ ಬರುವಂಥ ಮೇನ್ ಮಾರ್ಕಿಂಗ್ ಅಂದರೆ ಟಕ್ಸು. ಈಗ ಟಕ್ಸ್ನ ಹಿಡಿಯೋದು ನೋಡೋಣ. ನಾನು ಈಗ ಇಲ್ಲಿಂದ ಮೂರು ಕಾಲಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಇಂಚಿಗೆ ಒಂದು ಮಾರ್ಕು, ಮತ್ತು ಅಲ್ಲಿಂದ ಮತ್ತೊಂದು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತೀನಿ. ಈಗ ಅಲ್ಲಿಂದ ಎರಡೂವರೆ ಇಂಚಿಗೆ ಮೇಲಕ್ಕೆ ಈ ರೀತಿಯಾಗಿ ಮಾರ್ಕ್ನ ಹಾಕ್ಕೊಂಡು ನಾವೇನು ಮಾರ್ಕ್ ಹಾಕ್ಕೊಂಡಿರೋದನ್ನ ಸೇರಿಸ್ಕೋತೀನಿ. ನಿಮಗೇನಾದರೂ ಫ್ರಂಟಲ್ಲಿ ಹುಕ್ ಏನು ಟಕ್ಸ್ ಹಿಡಿಯೋದು ಯಾವ ರೀತಿ, ಮಾರ್ಕ್ ಹಾಕ್ಕೊಳ್ಳೋದು ಯಾವ ರೀತಿ ಅನ್ನೋದು ಅನ್ನೋದು ಕನ್ಫ್ಯೂಷನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಏನು ಸರಿ ಮುಂಬೈ ಇದರಲ್ಲಿ ಹುಕ್ಕಾಯಿ ಪಟ್ಟಿ ಕಡೆ ಬರುವಂಥ ಆ ಟಕ್ಸ್ನ ಯಾವ ರೀತಿ ಮಾರ್ಕ್ ಮಾಡೋದು ಅಂದರೆ ಈ ರೀತಿ ನೀಟಾಗಿ ಟೇಪ್ನ ಇಟ್ಕೊಂಡು ಅದನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿದಾಗ ಸಿಗುವಂಥ ಏನು ಸಿಗುತ್ತಲ್ಲ ಅದ್ರ ತುದಿ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿದ್ರೆ ಸಿಗುವಂಥ ಮಾರ್ಕಿಂಗಿಗೆ ನಾವು ಫ್ರೈ ಏನು ಈ ಟಕ್ಸ್ನ ಮಾರ್ಕ್ನ ಹಾಕ್ಕೊಬೇಕಾಗತ್ತೆ.
ಇವಾಗ ಏನು ಕಂಕ್ಳ ಹತ್ರ ಬರುತ್ತಲ್ಲ ಆ ಟಕ್ಸ್ನ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಇಲ್ಲಿಂದ ಸ್ಟ್ರೈಟ್ ಲೈನ್ಗೆ ಈ ಥರ ಮಾರ್ಕ್ ಹಾಕ್ಕೊಳ್ಳೋದು. ಮತ್ತು ಇದು ಫೋರ್ ಟಕ್ಸ್ ಬ್ಲೌಸ್ ಆಗಿರೋದ್ರಿಂದ ಈ ಕಡೆ ಸೈಡ್ ಪ ಫಿಟ್ಟಿಂಗ್ ಕಡೆಗೂ ಈ ರೀತಿ ಒಂದು ಲೈನ್ ಹಾಕ್ಕೊತಿದ್ದೀನಿ. ಏನು ನಾವು ಮಾರ್ಕ್ ಹಾಕಿರೋ ಟಕ್ಸ್ಗಳ ಮಧ್ಯೆ ಈ ರೀತಿ ಒಂದು ರೌಂಡ್ ಶೇಪ್ ಆಗಬೇಕು. ಅದಾದಮೇಲೆ ಸ್ಲೀವ್ ಏನು ಚೆಸ್ಟ್ ಭಾಗ ಒಂಬತ್ತು ಕಾಲಿದೆ, ಒಂಬತ್ತು ಕಾಲ್ಗೂ ಮಾರ್ಕ್ನ ಹಾಕ್ಕೊಂಡೆ. ಅದಾದಮೇಲೆ ಮತ್ತೆ ಎರಡು ಇಂಚ್ ಎಕ್ಸ್ಟ್ರಾ, ಮತ್ತು ಅದಾದಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ ಏನು ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಅದಕ್ಕೆ ಎರಡು ಟೋಟಲಾಗಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡೆ. ಮತ್ತು ಇಲ್ಲಿ ಕ ಸೊಂಟಪಟ್ಟಿ ಕಡೆಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡೆ ಟಕ್ಸಿಗೋಸ್ಕರ, ಏನು ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಅದಕ್ಕೋಸ್ಕರ ಈ ಥರ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಇಷ್ಟನ್ನು ಜೋಡಿಸ್ಕೊಂಡು ಈಗ ಇಷ್ಟು ಆ ಫ್ರಂಟ್ ಮಾರ್ಕಿಂಗ್ ಆಗಿರುತ್ತೆ. ಈಗ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಷ್ಟನ್ನು ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ಬೇಕು ಅಷ್ಟೇ. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡು ಫ್ರಂಟ್ ಪಾರ್ಟ್ ಅನ್ನೋದು ರೆಡಿಯಾಗಿರುತ್ತೆ. ಈ ಥರ ನೋಡಿ, ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಇವಾಗ ಏನು ಇನ್ನು ಮಿಕ್ಕಿರುವಂಥದ್ದು ಕ್ರಾಸ್ ಬೆಲ್ಟ್. ಇದು ಕ್ರಾಸ್ ಬೆಲ್ಟ್ನ ಸಹ ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಷ್ಟು ಏನು ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಇದು ಲೈನಿಂಗು. ಈಗ ಇಷ್ಟನ್ನು ಏನು ಮೇನ್ ಫ್ಯಾಬ್ರಿಕ್ ಇದೆ, ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಇಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳೋ ಅಂಥದ್ದು. ಏನು ನಾವು ಕಟ್ ಮಾಡ್ಕೊಂಡಿರೋವಂಥ ಲೈನಿಂಗ್ ಪೀಸ್ನ ನೀಟಾಗಿ ಈ ಥರ ಇಟ್ಟು ಕಟ್ ಮಾಡ್ಕೊಬೇಕು. ಯಾವಾಗಲೂ ನಾವು ಮೇನ್ ಫ್ಯಾಬ್ರಿಕ್ ಏನಿದೆ ಅದನ್ನು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಅನ್ನೋ ಥರನೇ ಈ ರೀತಿ ಕಟ್ ಮಾಡ್ಕೊಬೇಕು. ಈ ರೀತಿಯಾಗಿ ಏನು ಸ್ವಲ್ಪ ಎಕ್ಸ್ಟ್ರಾ ಅನಿಸಿದ್ರು ಏನೂ ಆಗಲ್ಲ ಬಟ್ಟೆ, ಆದರೆ ಬಟ್ಟೆ ಶಾರ್ಟೇಜ್ ಬೀಳ್ ಬೀಳಬಾರ್ದು. ನಾವೇನಾದರೂ ಲೈನಿಂಗ್ ಕಡಿಮೆ ಬಂದರೆ ಮತ್ತೆ ಹೊಸ್ದಾಗಿ ತಂದು ಲೈನಿಂಗ್ ಹಾಕ್ಬೋದು. ಆದರೆ ಮೇನ್ ಫ್ಯಾಬ್ರಿಕ್ ಇದಾದರೆ ಕಸ್ಟಮರ್ ನಮ್ಮ ಮೇಲೆ ನಂಬಿಕೆನೇ ಕಳ್ಕೊಂಬಿಡ್ತಾರೆ. ಯಾವಾಗಲೂ ಹೊಸ ಹೊಸ ಕಸ್ಟಮರ್ನ ನಾವು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ನೀಟಾಗಿ ಬ್ಲೌಸ್ ಫಿನಿಶಿಂಗ್ ಅನ್ನೋದನ್ನು ಕೊಡಬೇಕು. ಇದಿಷ್ಟು ಬ್ಲೌಸ್ ಕಟ್ಟಿಂಗ್ ನಾವೇನು ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಆಗಿದೆ, Linning blouse cutting. ಇಷ್ಟನ್ನು ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಹೊಸ ಕಸ್ಟಮರ್ ಏನು ಬರ್ತಾರೆ ಅವ್ರ ಬ್ಲೌಸ್ನ ನೀಟಾಗಿ ಸ್ಟಿಚ್ ಮಾಡಿಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರಿಗೆ ನೀಟಾಗಿ ನಾವು ಫಿನಿಶಿಂಗ್ ಅನ್ನೋದು ಕೊಟ್ಟರೆ ಅವ್ರು ಮತ್ತೆ ಮತ್ತೆ ವ ಇನ್ನು ಬೇರೆಯವ್ರಿಗೂ ಸಹ ಹೋಗಿ ಹೇಳ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.